ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, cricket ಲೋಕದಲ್ಲಿ ಎಲ್ಲಿ ಕೇಳಿದರೂ R C B R C B ಅನ್ನುವ ಪದವೇ ಕೇಳಿಬರುತ್ತದೆ. ಹೀಗೆ ಬೆಂಗಳೂರು ತಂಡಕ್ಕೆ ಯಾವ ತಂಡಕ್ಕೂ ಇರದ ಕೋಟಿಗಟ್ಟಲೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಸತತ ಹದಿನೈದು ವರ್ಷಗಳಿಂದ ಕಪ್ ಗೆಲ್ಲದೆ ಅದೇ ಕ್ರೇಜನ್ನು ಮುಂದುವರಿಸಿಕೊಂಡು ಬಂದ R C B I P ಎಲ್ನಲ್ಲಿ ತನ್ನದೇ ಛಾಪು ಮೂಡಿಸಿದೆ. ಪುರುಷರು ಗೆಲ್ಲದೇ ಇರುವಂಥ ಕಪ್ಪನ್ನು ಮಹಿಳಾ ಆಟಗಾರ್ತಿಯರು ಗೆದ್ದಿದ್ದಾರೆ. W P L Women's Premier League cup ಗೆದ್ದು ಇತಿಹಾಸ ನಿರ್ಮಿಸೋಕೆ ಒಬ್ಬ ಕನ್ನಡತಿ ಕಾರಣ. ಆ ಕನ್ನಡತಿ ಯಾರು, ಅವಳ ಹಿನ್ನೆಲೆ ಏನು, ಅವಳ ಸಾಧನೆಯ ಹಾದಿ ಹೇಗಿತ್ತು ಅನ್ನೋ ರೋಚಕ ಮಾಹಿತಿಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿಯೋದನ್ನು ಮರಿಬೇಡಿ. ವುಮೆನ್ಸ್ ಪ್ರೀಮಿಯರ್ ಲೀಗ್ ಕಪ್ ಗೆದ್ದು ಇತಿಹಾಸ ನಿರ್ಮಿಸಿರುವ ಆರ್ ಸಿ ಬಿ ಮಹಿಳಾ ತಂಡದಲ್ಲಿರುವ ಕನ್ನಡತಿ shreyanka ಪಾಟೀಲ್. shreyanka ಈಗ ನ್ಯಾಷನಲ್ ಕ್ರಶ್ ಆಗಿದ್ದಾರೆ. cricket ಅಭಿಮಾನಿಗಳ ನಿದ್ದೆ ಕದ್ದಿದ್ದಾಳೆ. ಸೋಷಿಯಲ್ ಮೀಡಿಯಾ ಪೇಜಸ್ಗಳಲ್ಲಿ ಹರಿದಾಡ್ತಿದ್ದಾಳೆ. ಎಲ್ಲರ ಚರ್ಚೆಯಲ್ಲೂ ಅವಳದೇ ಮಾತು. ಇಡೀ ತಂಡದಲ್ಲಿ ಹೈಲೈಟ್ ಆಗಿರುವ shreyanka ಹುಟ್ಟಿದ್ದು ಬೆಂಗಳೂರಿನಲ್ಲಿ, ಬೆಳೆದಿದ್ದು ಕೂಡ ಬೆಂಗಳೂರಿನಲ್ಲೇ. ತನ್ನ ಅಮ್ಮ ಉತ್ತರ ಕರ್ನಾಟಕದವರು, ತಂದೆ ಶಿವಮೊಗ್ಗದವರು. ವಯಸ್ಸು ಕೇವಲ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ವರ್ಷ. ಎತ್ತರ ಐದು ಪಾಯಿಂಟ್ ಒಂಬತ್ತು ಅಡಿ. Shreyanka allrounder player. Shreyanka ಬಾಲ್ಯದಲ್ಲೇ cricket ಆಟಗಾರ್ತಿ ಆಗ್ತೀನಿ ಅಂತ ಅಂದುಕೊಂಡೇ ಇರಲಿಲ್ವಂತೆ. ಆದರೆ ಅವಳ ತಂದೆ ರಾಜೇಶ್ ಪಾಟೀಲ್ cricket ಆಟಗಾರನಾಗಿದ್ದರಂತೆ. ಹಾಗಾಗಿ ಅವರು ತಮ್ಮ ಮಗಳಿಗೆ ಬೆಂಬಲ ನೀಡಿ ಕ್ರಿಕೆಟ್ನಲ್ಲಿ ಸಾಧನೆ ಮಾಡಲು ಎಲ್ಲ ರೀತಿಯ ಸಹಾಯ ಮಾಡಿದ್ದಾರಂತೆ. ಶ್ರೇಯಾಂಕಳ ತಮ್ಮ ಕೂಡ ಪಾಂಡಿಚೇರಿ ತಂಡಕ್ಕೋಸ್ಕರ ಆಡುತ್ತಿದ್ದಾನಂತೆ. ಇಡೀ ಕುಟುಂಬಕ್ಕೆ ಕ್ರಿಕೆಟ್ನತ್ತ ಒಲವಿದೆಯಂತೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಮಹಿಳಾ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಮಿಂಚಿದ ಬಳಿಕ shreyanka ಪಾಟೀಲ್ ಅವರು ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಆರರಂದು ಇಂಗ್ಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತದ ಮಹಿಳಾ ತಂಡಕ್ಕೆ ಪಾದಾರ್ಪಣೆ ಮಾಡಿದ್ರು. shreyanka ಪಾಟೀಲ್ ತನ್ನ ಉತ್ಸಾಹಭರಿತ ವ್ಯಕ್ತಿತ್ವದಲ್ಲಿ ಪಟಪಟನೆ ಮಾತನಾಡುವ ಮತ್ತು cricket ಬಗೆಗಿನ ಅತಿಯಾದ ಒಲವಿರುವ ಕೆಚ್ಚೆದೆಯ ಕನ್ನಡತಿ. ಇತ್ತೀಚೆಗೆ shreyanka ಪಾಟೀಲ್ ಅಭ್ಯಾಸ ಮಾಡುತ್ತಿದ್ದಾಗ ನೀಡಿದ ಹೇಳಿಕೆ ಭಾರಿ ವೈರಲ್ ಆಗಿತ್ತು. ಖಡಕ್ ರೊಟ್ಟಿ, ಶೇಂಗಾ ಚಟ್ನಿ, ಎಣಗಾಯಿ ಪಲ್ಯ ಕೊಟ್ರೆ ಇವಾಗಲೂ ಇಲ್ಲೇ ಕೂತ್ಕೊಂಡು ತಿಂತೀನಿ, ಅಷ್ಟು ಇಷ್ಟ ನಮ್ಮ ಅಮ್ಮ ಮಾಡೋದು, ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮಾಡ್ತಾರೆ, ಅದನ್ನು ತಿಂದರೆ ಒಂಥರ ತೃಪ್ತಿ, ನನಗೆ ಪಿಜ್ಜಾ ಬರ್ಗರ್ ಎಲ್ಲ ಇಷ್ಟಪಡಲ್ಲ ಅಂತ ಹೇಳಿದರು. ಇದು ಕ್ರಿಕೆಟ್ನ ಕನ್ನಡ ಅಭಿಮಾನಿಗಳಿಗೆ ಭಾರಿ ಖುಷಿ ಕೊಟ್ಟಿತ್ತು. shreyanka ಒಮ್ಮೆ ಶಾಲೆ ಮುಗಿಸಿ ಹೋಗುತ್ತಿದ್ದಾಗ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಟಗಾರರ ಅಭ್ಯಾಸ ಮಾಡುವುದನ್ನು ನೋಡಿ ತಾನು ಕ್ರಿಕೆಟರ್ ಆಗಬೇಕು ಅಂದುಕೊಂಡಿದ್ದರಂತೆ. ಆಗ ಬಿತ್ತಿದ cricket ಕನಸು ಇದೀಗ ನನಸಾಗಿದ್ದು, shreyanka ಪಾಟೀಲ್ ಭಾರತ ತಂಡದ ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿಯ ಅಪ್ಪಟ ಅಭಿಮಾನಿಯಾಗಿದ್ದು, ಶಾಲಾ ದಿನಗಳಲ್ಲಿಯೇ ವಿರಾಟ್ ಕೊಹ್ಲಿಯೊಂದಿಗೆ ಫೋಟೋ ಕೂಡ ತೆಗೆಸಿಕೊಂಡಿದ್ದಾರಂತೆ. ಎಲ್ಲೆಲ್ಲೂ ಶ್ರೇಯಾಂಕದೇ ಹವಾ ಜೋರಾಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಭರ್ಜರಿಯಾಗಿ ಸದ್ದು ಮಾಡುತ್ತಿರುವ shreyanka ಪಾಟೀಲ್ ವಿಡಿಯೋಸ್ಗಳು ಅತಿ ಹೆಚ್ಚು ಶೇರ್ ಆಗಿದಾವಂತೆ. ಶ್ರೇಯಾಂಕಳ ಆಟಕ್ಕೂ ಫ್ಯಾನ್ಸ್ ಕೂಡ ಫಿದಾ ಆಗಿದ್ದಾರೆ. ಆರ್ ಸಿ ಬಿ ಬೌಲಿಂಗ್ ಹೇಗಿತ್ತು ಅಂದ್ರೆ ದೆಹಲಿ ತಂಡಕ್ಕೆ ಎಲ್ಲೂ ಗೆಲ್ಲುವ ಆಸೆ ಮೂಡಲೇ ಇಲ್ಲ. shreyanka ಪಾಟೀಲ್ ಮೂರು ಪಾಯಿಂಟ್ ಮೂರು ಓವರ್ಗಳಲ್ಲಿ ಹನ್ನೆರಡು ರನ್ ನೀಡಿ ನಾಲ್ಕು ವಿಕೆಟ್ ಕಬಳಿಸಿದರೆ, ಸೋಫಿ ಮೊಲಿನೆಕ್ಸ್ ನಾಲ್ಕು ಓವರ್ಗಳಲ್ಲಿ ಇಪ್ಪತ್ತು ರನ್ ನೀಡಿ ಪ್ರಮುಖ ಮೂರು ವಿಕೆಟ್ ಪಡೆದು ಮಿಂಚಿದ್ರು. ಆಶಾ ಶೋಭಾನಾ ಮೂರು ಓವರ್ಗಳಲ್ಲಿ ಕೇವಲ ಹದಿನಾಲ್ಕು ರನ್ ನೀಡಿ ಎರಡು ವಿಕೆಟ್ ಪಡೆದ್ರು. ಈ ಮೂಲಕ ದೆಹಲಿ ತಂಡವನ್ನ ನೂರ ಹದಿಮೂರು ರನ್ಗೆ ಆಲ್ಔಟ್ ಮಾಡಿತ್ತು. ಈ ಗುರಿಯನ್ನ ಬೆನ್ನತ್ತಿದ ನಮ್ಮ ಆರ್ ಸಿ ಬಿ ತಂಡ ಸುಲಭವಾಗಿ ಗುರಿ ತಲುಪಿತ್ತು. ಹಾಗೆ ಭರ್ಜರಿ ಎಂಟು ವಿಕೆಟ್ ಅಂತರದ ಗೆಲುವನ್ನ ಕಂಡು ಕೊನೆಗೂ ಈ ಸಲ ಕಪ್ ನಮ್ದೇನೆ ಅನ್ನೋ ಕನಸನ್ನ ನನಸು ಮಾಡ್ತು. ಅಲ್ಲದೆ ಎರಡನೇ ಆವೃತ್ತಿಯ ಪಂದ್ಯಾವಳಿಯುದ್ದಕ್ಕೂ ಆಡಿದ ಎಂಟು ಇನ್ನಿಂಗ್ಸ್ಗಳಿಂದ ಹದಿಮೂರು ವಿಕೆಟ್ ಪಡೆದು ಪರ್ಪಲ್ ಕ್ಯಾಪ್ ಜೊತೆಗೆ ಐದು ಲಕ್ಷ ರೂಪಾಯಿಯನ್ನ ತನ್ನದಾಗಿಸಿಕೊಂಡ್ರು shreyanka ಪಾಟೀಲ್. ಇನ್ನ ಪಂದ್ಯಾವಳಿಯ ಉದಯೋನ್ಮುಖ ಆಟಗಾರ್ತಿ ಪ್ರಶಸ್ತಿಗೆ ಹೆಚ್ಚುವರಿಯಾಗಿ ಐದು ಲಕ್ಷ ರೂಪಾಯಿಯನ್ನ ಪಡೆದರು. R C B R C B R C B ಹಿಂಗೆ ಕನ್ನಡಿಗರ ಕಣ ಕಣದಲ್ಲೂ ಆರ್ ಸಿ ಬಿ ಅನ್ನೋ ಪದ ಬೆರೆತು ಹೋಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಕನ್ನಡಿಗರು ಪ್ರತಿ ಹಂತದಲ್ಲೂ ಪ್ರೀತಿ ಮಾಡ್ತಾರೆ. ಸೋಲು ಮತ್ತು ಗೆಲುವಿನ ಸಮಯದಲ್ಲಿ ಆರ್ ಸಿ ಬಿಯ ಪರ ಕನ್ನಡಿಗರು ಗಟ್ಟಿಯಾಗಿ ನಿಲ್ತಾರೆ. ಹೀಗಿದ್ದಾಗ ವುಮೆನ್ಸ್ ಪ್ರೀಮಿಯರ್ ಲೀಗ್ನ ಮಹಿಳಾ ತಂಡ ಭರ್ಜರಿ ಹವಾ ಎಬ್ಬಿಸಿದೆ. ಮೊಟ್ಟ ಮೊದಲ ಬಾರಿಗೆ ಆರ್ ಸಿ ಬಿ ತಂಡಕ್ಕೆ ಕಪ್ ಗೆಲ್ಲಿಸಿಕೊಟ್ಟಿದ್ದಾರೆ ಮಹಿಳಾ ತಂಡದ ಆಟಗಾರ್ತಿಯರು. ಅದರಲ್ಲೂ ನಮ್ಮ ಕನ್ನಡತಿ shreyanka ಹವಾ ಹೇಗಿದೆ ಅಂದ್ರೆ ಇಡೀ ದೇಶವೇ shreyanka ಅವರ ಬೌಲಿಂಗ್ ಬಗ್ಗೆ ಕೊಂಡಾಡುತ್ತಿದೆ. ಈಗ ಬರೋ I P ಎಲ್ನಲ್ಲಿ ಆರ್ ಸಿ ಬಿಯ ಪುರುಷರ ತಂಡ ಈ ಸಲಿಯಾದ್ರೂ ನಾಡಿಗೆ ಕಪ್ ತರಲಿ ಅಂತ ಹಾರೈಸೋಣ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.